ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ, ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿಯ ಮೂಲ ಉದ್ದೇಶ. ಬನ್ನಿ, ಹಾಗಾದ್ರೆ ಈ ದಿನದ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಹಾವೇರಿ ಜಿಲ್ಲೆಯ ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಯಲವದಹಳ್ಳಿ ಗ್ರಾಮದಲ್ಲೇ ಹುಟ್ಟು ಬೆಳೆದು ಇವರು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಬಿಜೆಪಿ ಪಕ್ಷದಲ್ಲೇ ಗುರುತಿಸಿಕೊಂಡು ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬರುತ್ತಿರುವಂತಹ ಹಾಗೂ ಈ ಭಾಗದ ಬಿಜೆಪಿ ಪಕ್ಷದ ಮುಖಂಡರಲ್ಲಿ ಒಬ್ಬರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಪ್ರಕಾಶ್ ಗೌಡ ಪುಟ್ಟಣ್ಣಗೌಡ ಗೌಡರ್ರವರು ನಮ್ಮ ಉಪಸ್ಥಿತಿಯಲ್ಲಿ ಇದ್ದಾರೆ. ಬನ್ನಿ, ಹಾಗಾದ್ರೆ ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಮಾನ್ಯ ಮಾಜಿ ಶಾಸಕರು ಆದಂತಹ ಸನ್ಮಾನ್ಯ BC Patil ರವರ ಬಗ್ಗೆ ಹಾಗೂ ಅವರು ಈ ಭಾಗಕ್ಕೆ ಕೊಟ್ಟಿರ್ತಕ್ಕಂತಹ ಹಾಗೂ ಬಿಜೆಪಿ ಪಕ್ಷದಿಂದ ಈ ಒಂದು ಭಾಗಕ್ಕೆ ಆಗಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂತಹ ಚುನಾವಣೆಗಳಾಗಿರ್ತಕ್ಕಂತಹ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಗಳ ಬಗ್ಗೆ ಏನೆಲ್ಲ ಒಂದು ವಿಚಾರವನ್ನ ಹಂಚಿಕೊಳ್ತಾರೆ ಸ್ವತಃ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ನಾಡಿನ ವೀಕ್ಷಕರ ಮುಂದೆ ಹಂಚಿಕೊಳ್ಳಿ ಸರ್.
ಹಿರೇಕೆರೂರು ತಾಲೂಕು ಮತ್ತು ರಟ್ಟೀಹಳ್ಳಿ ತಾಲೂಕಿನ ಜನರ ಕಟ್ಟಕಡೆಯ ಜನರಲ್ಲಿ ನಾನು ನನ್ನ ಪರಿಚಯ ಹೇಳ್ಕೊಳ್ತಾ ಇದ್ದೀನಿ. ನಾನು ಪ್ರಕಾಶ್ ಗೌಡ ಪುಟ್ಟಗೌಡ ಗೌಡರ್ ಉರ್ಫ್ ಜಿ. ಪಿ. ಪ್ರಕಾಶ್ ಅಂತೇಳಿ. ನಾನು ಹುಟ್ಟಿದ್ದು ಯಲವದಹಳ್ಳಿ ಗ್ರಾಮದಲ್ಲಿ. ನಾನು ಮೊದಲು ಶಿಕ್ಷಣವನ್ನು, ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ನಂತರ ನಾನು ಕೃಷಿಯಲ್ಲಿ ಬೀಜೋತ್ಪಾದನೆಯಲ್ಲಿ ತೊಡಗಿಕೊಂಡು ಕೃಷಿಯನ್ನು ಹೇಗೆ ಮಾಡಬೇಕು ಅನ್ನೋಂಥದ್ದನ್ನು ನಾನು 20 ವರ್ಷಗಳ ಕಾಲ ಕೃಷಿ ಮಾಡಿದೆ. ಕಾರಣಾಂತರದಿಂದ ಎಸ್.ಎಂ. ಕೃಷ್ಣ ಗೌರ್ಮೆಂಟ್ನಲ್ಲಿ 3 ವರ್ಷ ಬರಗಾಲ ಬಂದು ನೀರು ಹೋದಂಥ ಸಂದರ್ಭದಲ್ಲಿ ಈ ಕೃಷಿ ಅವಲಂಬಿತವಾಗಿ ನಾವು ಬದುಕಕ್ಕಾಗಲ್ಲ, ಮಕ್ಕಳನ್ನು ಓದಿಸೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾನು ಗುತ್ತಿಗೆದಾರನಾಗಿ ಕಾರ್ಯವನ್ನು ಬದಲಾವಣೆ ಮಾಡಿಕೊಂಡು ಇವತ್ತು ಅದು ಕೂಡ ಮತ್ತು ಕೃಷಿನೂ ಕೂಡ ನಾನು ಮಾಡ್ಕೊಂಡು ಬಂದಿದ್ದೀನಿ.
ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಬಂದ್ರಿ ಅಂತ ಹೇಳಿ ಜನತೆಗೆ ವಿಚಾರ ಹೇಳ್ತೀರಿ.
ಆಗಿ ನಾನು ನಿಸ್ವಾರ್ಥದ ಸೇವೆಯನ್ನು ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಗ್ರಾಮ ಪಂಚಾಯತಿಗೆ ಹೋದಾಗ ನಾನು ಅಲ್ಲಿ ಚೇರ್ಮನ್ ಆಗಿ ಸದಸ್ಯರಾಗಿ ನನ್ನೆಲ್ಲ ಸದಸ್ಯರು ನನ್ನ ಭಾಳ ಪ್ರೀತಿಯಿಂದ ನನ್ನ ಬರಮಾಡಿಕೊಂಡು ಭಾಳಷ್ಟು ರಾಜಕಾರಣ ವಿರೋಧಿಗಳು ನನ್ನ ಅಧ್ಯಕ್ಷನ ಮಾಡಬಾರ್ದು ಅಂತ ಹೇಳಿ ಹೋರಾಟ ಮಾಡಿದ್ರು ಕೂಡ ನನ್ನ ಸದಸ್ಯರು ನನ್ನ ಭಾಳ ಅಂತರದಲ್ಲಿ ಸುಮಾರು 15 ಮಂದಿ ಸದಸ್ಯರಿರುವಂಥ ಒಂದು ಪಂಚಾಯತಿ ಒಳಗೆ 11 ಓಟುಗಳನ್ನು ನನಗೆ ಕೊಟ್ಟು ನನ್ನ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದರು. ಆ ನಿಟ್ಟಿನೊಳಗೆ ಎಲ್ಲ ಸದಸ್ಯರ ವಿಶ್ವಾಸ ಪಡೆದು ನಾನು ನಿಸ್ವಾರ್ಥದ ಸೇವೆ, ನಾನು ಏನೋ ಅಲ್ಲಿ ಒಂದು ರೂಪಾಯಿನೂ ಕೂಡ ನಾನು ತಗೋಬಾರ್ದು ಅಂತ ಉದ್ದೇಶದಿಂದ ನನ್ನ ಭತ್ಯೆಯನ್ನು ಕೂಡ ನಾನು ಸರ್ಕಾರಕ್ಕೆ ಬಿಟ್ಟು ನಾನು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಬಂದಿದ್ದೆ.
ಹಾಗಾದ್ರೆ ಇಂತಹ ಒಂದು ಸಮಾಜದ ರಾಜಕೀಯ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಂತಹ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕಾರಣದ ಆದರ್ಶ ಗುಣಗಳ ವ್ಯಕ್ತಿ ಹೆಸರನ್ನ ತಗೊಳ್ಳೋದಾದ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತೆ ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ?
ನಾನು ಮೊದಲು ರಾಜಕೀಯವಾಗಿ BJP ಪಕ್ಷದಲ್ಲಿ ಗುರುತಿಸ್ಕೊಂಡು ಬಂದೆ. ಸುಮಾರು 20-25 ವರ್ಷ ನಾನು UB Banakar ಜೊತೆಯಲ್ಲೇ ಇದ್ದೆ. ಅವರು KJP ಬಂದಾಗ KJPಯಲ್ಲೂ ಕೂಡ ಇದ್ವಿ. ಕಾರಣಾಂತರದಿಂದ ರಾಜಕಾರಣದ ಏಳು ಬೀಳುಗಳಲ್ಲಿ ನಾನು 2018ರಲ್ಲಿ BC ಪಾಟೀಲರ ಕಾಂಗ್ರೆಸ್ ಪಕ್ಷ ಸೇರುವಂಥ ಸಂದರ್ಭ ಬಂತು. ಆವಾಗ ಸೇರಿಸಿ ದೊಡ್ಡ ಹೋರಾಟವನ್ನು ಮಾಡಿ BC ಪಾಟೀಲರನ್ನು ನಾವು ಭಾಳ ಕೂದೆಳೆ ಅಂತರದಲ್ಲಿ ನಾವು ಅವ್ರನ್ನ ಗೆಲ್ಲಿಸಿದ್ವಿ. ಗೆಲ್ಲಿಸಿ ತದನಂತರ ಮತ್ತೆ ರಾಜಕೀಯ ಬೆಳವಣಿಗೆ ತಮಗೆಲ್ಲ ಗೊತ್ತಿದೆ. ಅವರು ಮತ್ತೆ ತದನಂತರ ಮತ್ತೆ ಮಧ್ಯದಲ್ಲಿ ಬೈ ಎಲೆಕ್ಷನ್ನಲ್ಲಿ BJP ಬಂದು ಸಚಿವರಾದರು, ಕೆಲಸವನ್ನು ಮಾಡಿದರು. ನಮ್ಮ ತಾಲೂಕಿಗೆ ಸರ್ವಾಂಗೀಣ ಅಭಿವೃದ್ಧಿಗೆ ಅಥವಾ ಒಂದು ನೀರಾವರಿ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲ ದೃಷ್ಟಿಯಲ್ಲಿ ರೋಡು ಎಲ್ಲದರಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ತಂದು ನಮ್ಮ ತಾಲೂಕನ್ನು ಅಭಿವೃದ್ಧಿಯನ್ನು ಪಡಿಸಿದರು. ಆ ನಿಟ್ಟಿನಲ್ಲಿ ನಾವು UB Banakar ಮಾಡಿಲ್ಲ ಅಂತ ನಾವು ಹೇಳಕ್ಕೆ ರೆಡಿ ಇಲ್ಲ. ಅವರು ಕೂಡ ವೈಯಕ್ತಿಕವಾಗಿ ಒಂದು ಸಜ್ಜನ ರಾಜಕಾರಣಿಗಳಾಗಿ ಈ ತಾಲೂಕಿಗೆ ಸತತವಾಗಿ 40 ವರ್ಷ ಸೋಲಿ ಗೆಲ್ಲಲಿ ಜನರ ಪದ್ಯದಲ್ಲಿದ್ದು ಅವರು ಕೂಡ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಬಹಳ ಮುಖ್ಯವಾಗಿ ಜನರ ಅಭಿಪ್ರಾಯ ಅಭಿವೃದ್ಧಿ ಆಗಬೇಕು, ಜನಸಾಮಾನ್ಯರಿಗೆ ದಿನನಿತ್ಯ ಸಿಗುವಂಥ ರಾಜಕಾರಣಿಯನ್ನು ಗುರುತಿಸುವಂಥದ್ದು ನಮ್ಮ ತಾಲೂಕಿನ ಜನರ ಅಭಿಪ್ರಾಯ.
ಕ್ಷೇತ್ರದ ಒಂದು ಜನತೆಯ ವಿಚಾರದ ಮೇರೆಗೆ ತಮಗೆ ಚರ್ಚೆ ಮಾಡೋದಾದ್ರೆ ತಾವು ಕೂಡ ಸರಿಸುಮಾರು ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ತಮ್ಮದೇ ಆದಂತಹ ಒಂದು ಸೇವೆ ಕೊಡುಗೆಗಳನ್ನ ಈ ಒಂದು ಭಾಗಕ್ಕೆ ಕೊಡ್ತಾ ಬರ್ತಾ ಇದ್ದೀರಿ, ಯಾವುದೇ ದೊಡ್ಡ ಮಟ್ಟದ ಅಧಿಕಾರ ಇಲ್ಲದೆ ಹೋದರೂ ಕೂಡ. ಸೊ ತಮಗೂ ತಿಳಿದಿರೋ ಹಾಗೆ ಒಂದು ಕ್ಷೇತ್ರ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಾಣಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆಗಳು, ಸ್ವಚ್ಛತೆ ಅನ್ನೋದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಈ ಒಂದು ಅಂಶಗಳ ಬಗ್ಗೆ ತಾವು ಯಾವ ರೀತಿ ಆದ್ಯತೆ ಮತ್ತು ಗಮನವನ್ನ ಈ ಒಂದು ಭಾಗಕ್ಕೆ ತಾವು ನೀಡಿದ್ದೀರಾ?
ಇವಾಗ ಸ್ವಚ್ಛತೆ ಅಂದರೆ ಆರೋಗ್ಯ, ಶಿಕ್ಷಣ. ಒಬ್ಬ ಬಡ ಮನೆತನದಲ್ಲೂ ಕೂಡ ಒಬ್ಬ ಮಗು ಅತ್ಯುನ್ನತವಾಗಿ ಶಿಕ್ಷಣ ಪಡೆದು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಒಬ್ಬ ಸರ್ಕಾರಿ ನೌಕರನಾದರೆ ಇಡೀ ಬಡತನವನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಸಬಲೀಕರಣ ಆಗ್ಬೋದು.
ಹೌದು.
ಅದು ಸರ್ಕಾರ ಇವತ್ತೇನೋ ಅವರಿಗೆ ಅಕ್ಕಿ, ಅನ್ನ ಅಥವಾ ಬಟ್ಟೆ ಅಥವಾ ಏನೋ ಒಂದು ತಾತ್ಕಾಲಿಕವಾಗಿ ಕೊಡ್ಬೋದು. ಅದೇ ನನ್ನ ಉದ್ದೇಶ ಏನು ಅಂದ್ರೆ ಬಡವರನ್ನು ಸ್ವಾಭಿಮಾನಿಗಳನ್ನಾಗಿ ಮಾಡಬೇಕು, ಅವರಿಗೆ ಅತ್ಯುತ್ತಮವಾದಂಥ ಶಿಕ್ಷಣ ಕೊಡಬೇಕು ಅನ್ನೋದು ನನ್ನ ಧ್ಯೇಯ. ನಾನೊಬ್ಬ ಶಿಕ್ಷಕರ ಮಗನಾಗಿ, ನಾನು ಶಿಕ್ಷಣ ಪ್ರೇಮಿಯಾಗಿ ನನ್ನ ಮಕ್ಕಳನ್ನು ಕೂಡ ನಾನು ಎಜುಕೇಷನಲ್ಲಿ ಕಡಿಮೆ ಇದ್ದರೂ ಕೂಡ ನನ್ನ ಮಕ್ಕಳನ್ನು ಹೈಯರ್ ಎಜುಕೇಷನ್ನಲ್ಲಿ ಓದಿಸಿ ಈ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾ ಬಂದಿದ್ದೀನಿ.
ಎಸ್, ಖಂಡಿತ ಒಳ್ಳೆ ವಿಚಾರ. ಹಾಗಾದ್ರೆ ತಾವು ಇತ್ತೀಚಿನ ದಿನಗಳಲ್ಲಿ ತಾವು ಮಾಡಿರ್ತಕ್ಕಂತಹ ಕೆಲವು ವೈಯಕ್ತಿಕವಾಗಿ ಮಾಡಿರ್ತಕ್ಕಂತಹ, ಅಂದ್ರೆ ಜನಗಳ ಮನಸ್ಸಲ್ಲಿ ಉಳಿದಿರ್ತಕ್ಕಂತಹ ಕೆಲವು ಅತಿ ಮುಖ್ಯ ಕಾರ್ಯಕ್ರಮಗಳು ಯಾವ್ದಾದ್ರು ಜನಗಳ ಮುಂದೆ ಹಂಚ್ಕೋಬೋದಾ ಸರ್?
ನಾನು ಸುಮಾರು 20 ವರ್ಷದ ಹಿಂದೆ ರೈತ ಸಂಘದಲ್ಲಿ ಯುವ ರೈತ ಸಂಘನಾಗಿ ಗುರುತಿಸಿಕೊಂಡಿದ್ದೆ. ಈ ದೇಶಕ್ಕೆ ರೈತ ಬೆನ್ನೆಲುಬು. ಇವತ್ತು ಎಷ್ಟೇ ದುಡ್ಡಿದ್ರು ಕೂಡ ದುಡ್ಡು ತಿನ್ನಕ್ಕೆ ಬರಲ್ಲ. ಇವತ್ತು ರೈತ ಸಬಲೀಕರಣ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ರೈತರ ಪರವಾಗಿ ಹೋರಾಟ ಮಾಡಿ ಅವರ ಏಳು ಬೀಳುಗಳಿಗೆ ಸಾಕಷ್ಟು ನಾನು ಆರ್ಥಿಕವಾಗಿ ಅವರ ಜೊತೆಯಲ್ಲೇ ನಾನು ಜೊತೆಗೂಡಿಸಿಕೊಂಡು ಹೋರಾಟ ಮಾಡ್ಕೊತ ಬಂದೆ. ಇತ್ತೀಚಿನ ದಿನಗಳಲ್ಲಿ ನಾನು ಗುತ್ತಿಗೆದಾರನಾಗಿ ಗುರುತಿಸ್ಕೊಂಡಾಗ ನನ್ನ ಕೆಲಸ ಒತ್ತಡದಿಂದ ನಾನು ಹೋಗೋಕ್ಕಾಗಲಿಲ್ಲ. ಅವರು ನನ್ನ ಅಧ್ಯಕ್ಷನ ಮಾಡ್ತೀವಿ ಅಂತ ನಮ್ಮ ರಾಮಣ್ಣ ಕೆಂಚಳ್ಳಿ ಅವರು ಬೇಡ್ಕೊಂಡಾಗಿಲ್ಲ, ಬೇಡ ನನ್ನಿಂದ ಆಗಲ್ಲ ಅಂತ ನಾನು ಬೇರೆಯವ್ರು ಮಾಡಿದ್ವಿ. ಅವರು ಏನೇ ಬೇಡಿಕೆಗಳನ್ನಿಟ್ಟರು ಕೂಡ ಅದನ್ನು ನಾನು ನಿಭಾಯಿಸ್ಕೊಂತ.
ಸರ್, ತಾವು ಇದೇ ಒಂದು ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಮತಕ್ಷೇತ್ರದ ಹಾಗೂ ಬಿಜೆಪಿ ಪಕ್ಷದ ಹಿರಿಯ ಅನುಭವವುಳ್ಳ ರಾಜಕಾರಣಿಗಳಲ್ಲಿ ತಾವು ಕೂಡ ಒಬ್ಬರಾಗಿ ಕೆಲಸ ಕಾರ್ಯವನ್ನ ನಿರ್ವಹಿಸ್ತಿರೋ ಕಾರಣ ತಮ್ಮ ತಿಳುವಳಿಕೆಯ ಪ್ರಕಾರ, ಅನುಭವದ ಪ್ರಕಾರ 1990ರ ಪೂರ್ವದ ರಾಜಕೀಯಕ್ಕೂ ನಂತರದ ಈಗಿನ ರಾಜಕೀಯಕ್ಕೂ ವ್ಯತ್ಯಾಸ ಏನಾದರೂ ತಿಳಿಸ್ಲಿಕ್ಕೆ ಇಷ್ಟಪಟ್ಟರೆ ತಮ್ಮ ಒಂದು ತಿಳುವಳಿಕೆಯ ಪ್ರಕಾರ ಏನು ವ್ಯತ್ಯಾಸವನ್ನ ಜನತೆ ಮುಂದೆ ಹಂಚ್ಕೊಳ್ತೀರಾ?
ರಾಜಕಾರಣ ಮೊದಲಿಗೂ ಈಗೂ ತುಂಬ ವ್ಯತ್ಯಾಸ ಇದೆ. ಇವತ್ತು ಟೆಲಿವಿಷನ್ ಭಾಳ ಫಾಸ್ಟ್ ಆಗಿದೆ. ಮೊದಲ ಸರ್ಕಾರದಲ್ಲಿ ಏನು ನಡೀತಿದೆ ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ, ಇವತ್ತು ಗೊತ್ತಾಗ್ತಾ ಇದೆ. ಇವತ್ತು ರಾಜಕಾರಣಿಗಳು ಕೂಡ ಬೇಕಾಬಿಟ್ಟಿಯಾಗಿ ರಾಜಕಾರಣ ಮಾಡಲಿಕ್ಕೆ ಆಗಲ್ಲ. ಆದರೂ ಕೂಡ ರಾಜಕೀಯ ಒಂದು ವ್ಯಾಪಾರ ಆಗಿದೆ. ಶಿಕ್ಷಣ ಮತ್ತು ರಾಜಕೀಯ ವ್ಯಾಪಾರ ಆಗಿದೆ. ಅದಾಗಬಾರ್ದು. ನಿಸ್ವಾರ್ಥ ಸೇವೆ. ಹಿಂದೆ ಮಾನ್ಯ ಜೆ.ಎಚ್. ಪಾಟೀಲರು, ನಿಜಲಿಂಗಪ್ಪನವರು, ಈ ದೇವರಾಜ ಅರಸು ಅಂಥವರು ಮಹಾನ್ ವ್ಯಕ್ತಿಗಳು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಏನೂ ಮಾಡ್ದಾನೆ. ಇವತ್ತು ಭಾರತ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು, ಇವತ್ತು ಆದಿತ್ಯನಾಥ್ ಅವರು ಯಾವ ಜಾತಿಯವರು ಅನ್ನೋದಕ್ಕಿಂತ ಮುಖ್ಯವಾಗಿ ಅವರು ಏನು ಈ ಜನತೆಗೆ ಕೊಟ್ಟು ಕೊಡುಗೆ ಅನ್ನೋಂಥದ್ದನ್ನು ಭಾಳ ಮುಖ್ಯ ಆಗ್ತದೆ. ಅಂಥ ನಿಟ್ಟಲ್ಲಿ ನಿಸ್ವಾರ್ಥದ ಸೇವೆಯನ್ನು ಜನ ಗುರುತಿಸ್ತದ ಮತ್ತು ಬಡವರ ಹತ್ತಿರ ಮತ್ತು ಜನಸಾಮಾನ್ಯರ ಹತ್ತಿರ ಇರುವಂಥ ರಾಜಕಾರಣಿಯನ್ನು ಜನರು ಬಯಸ್ತಾರ ಅಂತ ನನ್ನ ಅಭಿಪ್ರಾಯ.
ಎಸ್, ಖಂಡಿತ ಒಳ್ಳೆ ವಿಚಾರ. ಇದೇ ನಿಟ್ಟಿನಲ್ಲಿ ಚುನಾವಣೆಗಳ ಸಂದರ್ಭಗಳಲ್ಲಿ ಕ್ಷೇತ್ರದ ಹಾಗೂ ಪಕ್ಷದ ಯಾವುದೇ ಚುನಾವಣೆ ಆಗಿರ್ಬೋದು, ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯವ್ಯಾಪಿಲೂ ಕೂಡ ರಾಷ್ಟ್ರವ್ಯಾಪಿಲೂ ಕೂಡ ಚುನಾವಣಾ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಇದಕ್ಕೆ ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನ ಏನು ವ್ಯಕ್ತಪಡಿಸ್ತೀರಿ?
ಜಾತಿಯನ್ನು ಅತಿ ಹೆಚ್ಚು ಜನರ ತಲೆ ತುಂಬಿದಂಥವ್ರು ರಾಜಕಾರಣಿಗಳು. ಇದನ್ನು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ತಾವು ಬದುಕಕ್ಕೋಸ್ಕರ ಏನಾದ್ರು ತಾನು ಆಯ್ಕೆ ಆಗ್ಬೇಕು ಅನ್ನೋದಾದ್ರೆ ಜಾತಿಗಳನ್ನು ಹೊರತುಪಡಿಸಿ ಜಾತಿಗಳನ್ನು ವಿಂಗಡಣೆ ಮಾಡಿ ತಮ್ಮ ಮತ ಬ್ಯಾಂಕ್ಗಳನ್ನು ಮಾಡ್ಕೊಳ್ಳುವಂಥ ವ್ಯವಸ್ಥೆ ಮಾಡಿದ್ರು ರಾಜಕಾರಣಿಗಳು. ಇದು ನನಗೆ ಭಾಳ ನೋವಿದೆ. ಇವತ್ತು ತಿನ್ನೋ ಅನ್ನ ಸೇವಿಸುವ ಗಾಳಿ, ಕುಡಿಯುವ ನೀರು, ಸೂರ್ಯನ ಬೆಳಕು ಎಲ್ಲದನ್ನೂ ನೋಡೋ ಎಲ್ಲ ಜಾತಿಯವರು ಒಂದೇ ಆದಾಗ ಮನುಷ್ಯ ಜಾತಿ ಒಂದೇ ಅನ್ನುವಂಥದ್ದನ್ನು ನಾನು ಅದನ್ನು ಖಂಡಿಸ್ತೇನೆ. ಮನುಷ್ಯನ ಜಾತಿ ಒಂದೇ ಅನ್ನುವಂಥದ್ದನ್ನು ನಾನು ಬೆಂಬಲಿಸ್ತೇನೆ.
ಎಸ್, ಯುವ ಶಕ್ತಿ ದೇಶದ ಶಕ್ತಿ ಅಂತಾರೆ. ಅಂತ ಒಂದು ಯುವ ಜನತೆ ಇವತ್ತು ನಿರುದ್ಯೋಗತನದಿಂದ ಮತ್ತು ದುಶ್ಚಟಗಳಿಗೆ ಬಲಿಯಾಗಿ ಬಹಳಷ್ಟು ಭಾಗದಲ್ಲಿ ಸಾವನ್ನಪ್ತಾ ಇದ್ದಾರೆ. ಇದು ತಮಗೂ ಕೂಡ ತಿಳಿದಿರ್ತದೆ. ಆದರೆ ನಿಮ್ಮ ಭಾಗದ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಮತಕ್ಷೇತ್ರದಲ್ಲಿನ ಕಟ್ಟ ಕಡೆಯ ಒಂದು ಯುವ ಮಿತ್ರರಿಗೆ ತಾವು ಈ ಭಾಗದ ಬಿಜೆಪಿ ಪಕ್ಷದ ಮುಖಂಡರಾಗಿ ತಾವು ಹೇಳೋದಾದ್ರೂ ಏನು, ಅವರಿಗೆ ಕೇಳೋದಾದ್ರೂ ಏನು?
ಮನುಷ್ಯ ಹುಟ್ಟುವಾಗ ಬಡತನದಲ್ಲಿ ಹುಟ್ಟಿ ಸಾಯುವಾಗ ಬಡವನಾಗಿ ಸತ್ತರೆ ಅದು ಅವನ ಮುಡುಕ್ತನ. ನನ್ನ ಅಭಿಪ್ರಾಯ ಕೇಳಬೇಕಂದ್ರೆ ನಾನು ಒಬ್ಬ ಅತಿ ಸಾಮಾನ್ಯ, ನಮ್ಮ ತಂದೆಯವರ 400 ರೂಪಾಯಿ ಸಂಬಳದಲ್ಲಿ ನಾವು 4 ಮಂದಿ ಮಕ್ಕಳು ಶಿಕ್ಷಣವನ್ನು ಪಡೆದು ಇವತ್ತು ಆರ್ಥಿಕವಾಗಿ ಸಬಲೀಕರಣ ಆಗಿರೋದು ನಮ್ಮ ಹೋರಾಟದ ಫಲ. ಪ್ರತಿಯೊಬ್ಬ ಮನುಷ್ಯ, ನಾನು ಬಡವನು ಅನ್ನೋದಕ್ಕಿಂತ ಮೊದಲು ನಾನು ನಂದು ಏನು ಹೋರಾಟ, ನಾನು ಏನು ಗುರಿಯನ್ನು ಇಟ್ಕೊಂಡು ಯಾವ ಮನುಷ್ಯ ಮುಂದೆ ಕಾಲಿಡ್ತಾನೆ ಅವನಿಗೆ 100% ಅವನು ಬದುಕ್ತಾನೆ, ಈ ಸಮಾಜದಲ್ಲಿ ಸ್ವಾಭಿಮಾನ ಆಗಿರ್ಲಿಕ್ಕೆ ಸಾಧ್ಯತೆ ಐತಿ ಅನ್ನೋದಕ್ಕೆ ಇವತ್ತಿನ ಬೇಕಾದಷ್ಟು ಉದಾಹರಣೆಗಳು ಇವತ್ತು ನಾವು ದಿನನಿತ್ಯ ಪೇಪರ್ನಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಎಷ್ಟೋ ಏನೂ ಇಲ್ಲದಂಥ ಮಕ್ಕಳು ಕೂಡ ಇವತ್ತು CA, LLB ಲಾಯರ್ಗಳಾಗಿ, ಡಾಕ್ಟರಾಗಿ ಇವತ್ತು ಸಮಾಜ ಸೇವೆಯನ್ನು ಮಾಡಿದಂಥದ್ದನ್ನು ನೋಡಿದ್ದೀವಿ. ಆದರೆ ಮೊದಲಿಗೂ ಈಗೂ ಈ ಸುಮಾರಾಗಿ ನನ್ನ ಒಂದು ಅನುಭವದ ವಿಚಾರದಲ್ಲಿ 20 ವರ್ಷಗಳ ಕಾಲ ಹಿಂದೆ ನಾನು ಹಿಂದಕ್ಕೆ ಹೋಗಿ ಚಿಂತನೆ ಮಾಡಿದಾಗ ಅವತ್ತು ಈ ರಾಜ್ಯ, ಈ ದೇಶ ಎಷ್ಟೊಂದು ಬಡತನ ಮತ್ತು ಎಷ್ಟು ಆರ್ಥಿಕವಾಗಿ ಹಿಂದಿತ್ತು, ಇವತ್ತು ಎಷ್ಟು ಮುಂದೆ ಬಂದಿದೆ ಅನ್ನೋದಕ್ಕೆ ಇವತ್ತು ಯುವ ಶಕ್ತಿಗಳೇ ಇವತ್ತು ಕಾರಣ. ಆದರೆ ದುಶ್ಚಟಗಳನ್ನು ಬೆಂಬಲಿಸಿದವರು ರಾಜಕಾರಣಿಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಭಾಳಷ್ಟು ಹೋರಾಟ ಮಾಡಿದೆ ಸರ್, ಆ ನಿಷೇಧ ಮಾಡಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ 30,000 ಕೋಟಿ ರೂಪಾಯಿ ಆದಾಯ ಬರ್ತೈತಿದ್ರು ಕೂಡ ಈ ವರ್ಷ ಮಾಡೋ ರೋಡ ಮುಂದಿನ ವರ್ಷ ಮಾಡೋಣ, ಆದರೆ ಜನರ ಜೀವನದ ಮೇಲೆ ಆಟ ಆಡೋದು ಬೇಡ, ನೀವು ಸರಾಯಿ ನಿಷೇಧ ಮಾಡಿ ಅಂತ.
ಎಸ್
ಇವತ್ತು ಭಾಳಷ್ಟು ಪಕ್ಷಗಳ, ಇವತ್ತು ಗುಜರಾತ್ನಲ್ಲಿ 30 ವರ್ಷದಿಂದ ಸರಾಯಿ ನಿಷೇಧ ಆಗಿದೆ. ಇವತ್ತು ಆ ರಾಜ್ಯ ಬೇಕಾದಷ್ಟು ಅಭಿವೃದ್ಧಿ ಆಗಿದೆ. ಅಲ್ಲಿ ನೋಡಿದರೆ ನಮಗೆ ಖುಷಿ ಅನಿಸ್ತದೆ. ನಾನು ಹಾಗಂತ BJP ಪಕ್ಷವನ್ನು ಬೆಂಬಲಿಸ್ತೇನೆ ಅಂತಲ್ಲ, BJP ಪಕ್ಷ ನನ್ನ ಮಾತೃಪಕ್ಷ ಅದು.
ಎಸ್
ಈ ದೇಶ ಭದ್ರವಾಗಿರಬೇಕು, ಈ ದೇಶದಲ್ಲಿ ಎಲ್ಲರೂ ನಾವು ಸಮಾನವಾಗಿ ಬದುಕಬೇಕು ಅನ್ನೋದಾದ್ರೆ ನಾವು BJP ಬೆಂಬಲಿಸಬೇಕು, ಅದು ದೇವರು ಹೇಳಿದ ಮಾತು. ಆದರೆ ಈ ಏನು ಈಗಿನ ವ್ಯವಸ್ಥೆ ಇದೆ, ಈಗಿನ ಯುಗ ಪೀಳಿಗೆಗಳಿಗೆ ಏನು ಇವತ್ತು ಗುಟ್ಕಾ ಇರ್ಬೋದು, ಇವತ್ತು ಸರಾಯಿ ಇರ್ಬೋದು, ಇದು ಸರ್ಕಾರ ನಿಷೇಧ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಒಂದು ವೇಳೆ ನನಗೆ ರಾಜಕಾರಣದಲ್ಲಿ ಅವಕಾಶವನ್ನು ಕೊಟ್ಟರೆ ನಾನು ಮೊದಲನೇ ಹೆಜ್ಜೆಯಾಗಿ ನಾನು ಹೋರಾಟ ಪ್ರಾರಂಭ ಮಾಡೋದು ಅದನ್ನೇ ಮಾಡಬೇಕು ಅಂತ ನನ್ನ ಉದ್ದೇಶ ಇದೆ.
ಇದೇ ಒಂದು ವಿಚಾರವಾಗಿ ಮತ್ತೊಮ್ಮೆ ತಮಗೆ ನಾನು ಕೇಳೋದಾದ್ರೆ, ತಾವು ಕೂಡ ಇದೇ ಭಾಗದ ಒಂದು ಮೂಲತಃ RSS ಆಗಿ ಒಂದು ಬಿಜೆಪಿ ಪಕ್ಷವನ್ನ ಕಟ್ಟುವಂತಹ ಒಂದು ಕಾರ್ಯಸಾಧನೆಯಲ್ಲಿ ಇದೇ ಒಂದು ಭಾಗದಲ್ಲಿ ತೊಡಗಿದ್ದೀರಾ. ಸೊ ಮುಂದಿನ ದಿನಮಾನಗಳಲ್ಲಿ ಬರ್ತಕ್ಕಂತಹ ಚುನಾವಣೆಗಳಲ್ಲಿ ಯಾವುದೇ ಚುನಾವಣೆ ಆಗಿರ್ಬೋದು, ಬಿಜೆಪಿ ಪಕ್ಷಕ್ಕೆ ನಿಮ್ಮ ಕ್ಷೇತ್ರ ಆಗಿರ್ಬೋದು ಅಥವಾ ರಾಜ್ಯ ಆಗಿರ್ಬೋದು, ರಾಷ್ಟ್ರದಲ್ಲೂ ಕೂಡ ಬಿಜೆಪಿ ಪಕ್ಷಕ್ಕೆ ಏನಕ್ಕೆ ಜನತೆ ಮತವನ್ನ ಹಾಕಬೇಕು ಅನ್ನೋ ಒಂದು ಬಿಜೆಪಿ ಪಕ್ಷದ ಮಾಹಿತಿಯನ್ನ ಜನತೆ ಮುಂದೆ ವ್ಯಕ್ತಪಡಿಸ್ತೀವಿ.
ಬಿಜೆಪಿ ಪಕ್ಷ RSS ಸಿದ್ಧಾಂತದಲ್ಲಿ ಬಂದಿದೆ ಅಂತ ಹಿರಿಯವರು ಹಿಂದೆಯವರು ಹೇಳ್ತಾರೆ. ನಾವು ಇತ್ತಿತ್ತಲ್ಲಿ ನಾವು ಪಕ್ಷದಲ್ಲಿ ಬಂದಂಥವ್ರು ಅಥವಾ ನಮ್ಮ ಒಂದು ಉದ್ದೇಶ ಇಷ್ಟೇ, ನರಭಕ್ಷಕತನಕ್ಕೆ ನಾನು ಬೆಂಬಲವನ್ನು ಕೊಡಲ್ಲ.
ಹ್ಮ್ ಹ್ಮ್
ಮನುಷ್ಯನನ್ನು ಮನುಷ್ಯನ ಕೊಲ್ಲೋದು ಇದು ಯಾವ ಧರ್ಮದಲ್ಲೂ ಇಲ್ಲ. ಇದು ನಮ್ಮದು ಒಂದು ಉದ್ದೇಶ ಇಷ್ಟೇ. ಈ ಕಾಂಗ್ರೆಸ್ನವರು ಒಂದು ಪಕ್ಷ, ಒಂದು ಸಮುದಾಯವನ್ನು ಮುಂದಿಟ್ಕೊಂಡು ಬರ್ತಾರೆ ಅನ್ನೋದೇ ಒಂದು ಕಾಂಗ್ರೆಸ್ಗೆ ಹಿನ್ನಡೆ ಅನ್ನೋದು ಬಿಟ್ಟರೆ ಬೇರೆ ಯಾವ ಇದು ಇಲ್ಲ.
ಹ್ಮ್ ಹ್ಮ್ ಎಸ್,
ಆದರೆ BJPಯವ್ರದ ಏನೋ ಒಂದು ಈ ದೇಶ ಈ ರಾಷ್ಟ್ರ ಉಳಿಬೇಕು ಅನ್ನೋಂಥದ್ದು ಏನು ಹೋರಾಟ ಇತ್ತು. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ವಲ್ಲಭಾಯ್ ಪಟೇಲರು, ಮಹಾತ್ಮ ಗಾಂಧೀಜಿಯವರು ಹಲವಾರು ಈ ದೇಶದ ಸ್ವತಂತ್ರ ಹೋರಾಟಕ್ಕೆ ಮಾಡಿ ಬಲಿದಾನಗಳಾಗಿದ್ದಾರೆ. ಅವರ ಒಂದು ಸಿದ್ಧಾಂತಗಳು ಈ ಮುಂದಿನ ಪೀಳಿಗೆಗೆ ಸಿಗಬೇಕು ಅನ್ನೋದು ನನ್ನ ಉದ್ದೇಶ.
ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿಯನ್ನು ವ್ಯಕ್ತಪಡಿಸಿದಿರ. ತಮ್ಮ ಒಂದು ರಾಜಕಾರಣದ ಜೀವನವನ್ನು ನಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ನಾಡಿನ ಸಮಸ್ತ ಎಲ್ಲ ಜನತೆಯ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಹಾವೇರಿ ಜಿಲ್ಲೆಯ ಹಿರೇಕೆರೂರು ರಟ್ಟಿಹಳ್ಳಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಯಲವದಹಳ್ಳಿ ಗ್ರಾಮದಲ್ಲಿ ಹುಟ್ಟು ಬೆಳೆದು ಇವರು ಈ ಭಾಗದ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಲ್ಲಿ ಒಬ್ಬರಾಗಿ ಸೇವೆಯನ್ನ ಸಲ್ಲಿಸುತ್ತಾ ಬರುತ್ತಿರುವಂತಹ ಯಲವದಹಳ್ಳಿ ಗ್ರಾಮದ ಸನ್ಮಾನ್ಯ ಜಿ. ಪಿ. ಪ್ರಕಾಶ್ ಅವರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಾ ಇರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ, ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ ಸರ್. ನಮಸ್ತೆ.
ನಮಸ್ಕಾರ.